Hi friends, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಲ್ವಾ? ನಾವು ಕೂಡ ಸಖತ್ತಾಗಿದ್ದೀವಿ. ನಾನು ಮಾರ್ನಿಂಗ್ ಆಲ್ರೆಡಿ ಒಂಬತ್ತು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದಿದ್ದಂತೂ ಕೇಳಲೇಬೇಡಿ, ಎಂಟೂವರೆ ಆಗೋಗಿತ್ತು. ಸೊ ಎದ್ದ ತಕ್ಷಣ ನನ್ನ ತಂಗಿ ಟೀ ಇಟ್ಟಿರ್ತಾಳೆ ಮಗಳಿಗೆ, ಅವಳು ಟೀ ಕೊಟ್ಬಿಟ್ಟು ಏಳಿಸಿದ್ಲು. ಸೊ ಎದ್ಬಿಟ್ಟು ಕುಡಿದೆ. ಹಾಗೆ ಯಾಕೋ ಬಿಸಿನೀರು ಕುಡಿಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಬೆಳ ಬೆಳಗ್ಗೆಲೇ ಟೀ ಕುಡಿದು ಎದ್ದು ಬಂದು ಆಚೆ ಕಡೆ ಬಿಸಿನೀರು ಕುಡಿತಾ ಓಡಾಡ್ತಾ ಇದ್ದೆ. ಇವಳು ಕೂಡ ಎಲ್ಲೋ ಸ್ವಲ್ಪ ಕೆಲಸ ಇದೆ ಹೋಗಬೇಕು ಅಂತ ಹೇಳಿ ಹೊರಡ್ತಾ ಇದ್ಲು ನನ್ನ ತಂಗಿ. ನಾನು ಕೂಡ ಹೊರಗಡೆ ಹೋಗೋಣ ಅಂತ ಹೇಳಿ ಬೇಗ ಬೇಗ ಕೆಲಸ ಎಲ್ಲನೂ ಮುಗಿಸ್ಕೊಂಡೆ.
Morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಾ ಅಲ್ಲ? ನಾನು ಕೂಡ ಸಖತ್ತಾಗಿದ್ದೀನಿ. ಸೊ ವ್ಲಾಗ್ನ ನಾನಿವಾಗ ಹತ್ತು ಐವತ್ತೊಂಬತ್ತರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೋ ಹೊರಟಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಹೌದು, ಸುಮ್ಮನೆ ಸಸ್ಪೆನ್ಸ್ ಇಡೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. Because ನಾವು ತಂಬ್ಲೈನ್ ಹಾಕ್ಬಿಡ್ತೀವಿ, ತಂಬ್ಲೈನಲ್ಲೇ ಗೊತ್ತಾಗುತ್ತೆ. ಸುಮ್ಮನೆ ಕೊನೆಗೆ ಹೇಳ್ತೀವಿ ಕೊನೆಗೆ ಹೇಳ್ತೀವಿ ಅಂತ ಹೇಳಿ ನಿಮ್ಮನ್ನ ಕಾಯಿಸೋದ್ರಲ್ಲೂ ಏನೂ ಅರ್ಥ ಇಲ್ಲ. ಸೊ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೆ ರಾಮನಗರ್ಗೆ. ಸೊ ಟೈಮ್ ಆಯಿತು, ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ತಿಂದು ಸೊ ಹೋಗೋಷ್ಟರಲ್ಲಿ ನನ್ನ ತಂಗಿನೂ ಅವಳ ಇದಕ್ಕೆ ಅವಳು ಹೋದ್ಲು, ಅವಳು ಕೂಡ ತಿಂಡಿ ತಿನ್ಕೊಂಡು. ಸೊ ನಾನಿವಾಗ ಬಸ್ ಸ್ಟಾಪ್ ಹತ್ರ ನಡ್ಕೊಂಡು ಹೋಗೋದೇ ಒಂದು ಟೆನ್ ಮಿನಿಟ್ಸ್ ಮೇಲಾಗುತ್ತೆ. ಏನಂತ ಹೇಳಿದ್ರೆ ರಾಮನಗರ ಹೋಗ್ತಾ ಇದ್ದೀನಿ. ನನ್ನ ಪಿ ಯು ಫ್ರೆಂಡು ಆಲ್ಮೋಸ್ಟು ನಾನು, ಪ್ರೀತು, ಅಶು, ಸೌಮ್ಯ, ವರ್ಷಿತಾ. ಸೊ ನಾವು ನಾಲ್ಕು ಜನ ಪಿ ಯು ಇಂದನೂ ಕೂಡ ಫ್ರೆಂಡ್ಸು. ಪಿ ಯು ಎರಡು ವರ್ಷ, ಡಿಗ್ರಿ ಮೂರು ವರ್ಷ, ಐದು ವರ್ಷ ಜೊತೆಲೇ ಓದು. ಸೊ ಅಲ್ಲಿಂದ ನಮ್ಮ ಬಾಂಡಿಂಗ್ ಹೀಗೆ ಇದೆ. ಅದೇ ನಿಮಗೆ ಗೊತ್ತಲ್ವ, ಸ್ವಲ್ಪ ಮದುವೆ ಆಗಿ ಮಕ್ಕಳಾದಮೇಲೆ ಅವ್ರವ್ರದ್ದು ಏನೇನೋ ಸಮಸ್ಯೆಗಳಿರುತ್ತೆ ಫ್ಯಾಮಿಲಿಲಿ. ಹಾಗಾಗಿ ಪದೇ ಪದೇ ಮೀಟ್ ಮಾಡೋದಾಗಲಿ ಅಥವಾ ಸಿಗೋದಾಗಲಿ, ಇನ್ನೊಂದು ಅದು ಇದು ಸಿಟೀಲಿ ಮೀಟ್ ಆಗ್ತಿರ್ತಾರಲ್ಲ, ಆ ಥರದ್ದು ಆಗಲ್ಲ ನಮ್ಮ ಹಳ್ಳಿ ಸೈಡಲ್ಲಿ. ಸೊ ನಾನು ಆಲ್ರೆಡಿ ಪಾಪುಗೂ ಫೈವ್ ಮಂತ್ಸ್ ಆಗಿದೆ, ಹೋಗೋಕ್ಕೆ ಆಗಿರಲಿಲ್ಲ. ಲಾಸ್ಟ್ ಟೈಮ್ ಬೆಂಗ್ಳೂರಿಗೆ ಬಂದಾಗ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕಾಗಿಲ್ಲ. ಅದಕ್ಕೆ ಇನ್ನು ಊರಿಗೆ ಹೋದ್ರೂ ಕೂಡ ನಾನು ಹೋಗೋಕ್ಕಾಗಲ್ಲ, ನನಗೆ ಬ್ಯುಸಿ ಆಗ್ಬಿಡ್ತೀನಿ. ಊರಿಂದ ದೂರನೇ, ಬಟ್ ಬೆಂಗಳೂರಿಂದ ರಾಮನಗರ ಸ್ವಲ್ಪ ಹತ್ರನೇ ಊರಿಗೆ ಹೋಲಿಸ್ಕೊಂಡ್ರೆ. ಹಾಗಾಗಿ ಬಂದಿದ್ದೀನಲ್ವ, ಹಾಗೆ ನೋಡ್ಕೊಂಡು ಹೋಗೋಣ ಮಾತಾಡಿಸ್ಕೊಂಡು ಅಂತ ಹೇಳಿ. ಹಾಗೂ ನಮ್ಮ ದೊಡ್ಡಮ್ಮ ಮನೆ ಕೆಲಸ, ಬಟ್ ಇವತ್ತಿಂದ ಏನು ತಿಂಡಿ ಬೇಯಿಸ್ತಾ ಇಲ್ಲ, ನಾಳೆಯಿಂದ ತಿಂಡಿ ಬೇಯಿಸ್ಕೊಳ್ಳೋದು. ಇವತ್ತು ಮನೆಯೆಲ್ಲ ಒರೆಸಿ ಗಂಜಲು ನೀರೆಲ್ಲ ಹಾಕಿ ಮನೆಗೆಲ್ಲ ಎಲ್ಲ ಮಾಡಿದ್ದೀವಿ. ಅಕ್ಕಿ ಹಸಿ ಇದು ಅಕ್ಕಿ ರೇಷನ್ ಅಕ್ಕಿ ತಂದಿದ್ನಲ್ವ, ಅದನ್ನು ತೊಳೆದಿಟ್ಟಿರುತ್ತೆ. ಸೊ ನಾವು ಬಂತೀನಲ್ವ, ನಾಳೆಯಿಂದ ತಿಂಡಿ ಬೇಯಿಸ್ಕೋತೀವಿ. ಹಾಗಾಗಿ ಇನ್ನು ತಿಂಡಿ ಬೇಯ್ಸೋಕೆ ಸ್ಟಾರ್ಟ್ ಮಾಡಿದ್ರೆ ಇನ್ನು ಹೋಗೋಕ್ಕಾಗಲ್ಲ ಅಂತ ಹೇಳಿ ಇವತ್ತು ನಾನು ಹೊರಟೆ. ಒಂಥರ ಮೋಡ ಆಗಿದೆ, ಮಳೆ ಬರಬಹುದು. ಇನ್ನೇನಂತ ಹೇಳಿದ್ರೆ, ಸೊ ನಾನು ಹಬ್ಬ ಮುಗಿಸ್ಕೊಂಡು ನಾನು ಇರಲ್ಲ, ಹಬ್ಬ ಮುಗ್ದು ನೆಕ್ಸ್ಟ್ ಡೇನೇ ನಾನು ಹೋಗ್ಬಿಡ್ತೀನಿ. ಆ್ಯಂಡ್ ಅಮ್ಮನೂ ಕೂಡ ಕಾಲ್ ಮಾಡಿತ್ತು, ಕೃತುಗೆ ಯೂನಿಫಾರ್ಮ್ ಬಂದಿದೆಯಂತೆ. ನೀವು ತುಂಬ ಜನ ಕೇಳ್ತಾ ಇದ್ರಿ ಕೃತುಗೆ ಯೂನಿಫಾರ್ಮ್ ಇಲ್ವಾ ಇಲ್ವಾ ಅಂತ ಹೇಳಿ. ಸೊ ಅಲ್ಲಿ ಸಮ್ ಪ್ರಾಬ್ಲಮ್ಸ್ ಆಗಿ ಯೂನಿಫಾರ್ಮ್ ಕೊಡೋದು ತಡ ಆಯಿತು ಅಷ್ಟೇನೆ. ಅದಕ್ಕೆ ಸ್ವಲ್ಪ ಅಮೌಂಟ್ ಪೇ ಮಾಡಬೇಕು, ಅಮ್ಮ ಹೆಂಗೆ ಮಾಡೋದು ಏನು ಅಂತ ಕೇಳ್ತಿತ್ತು. ಸೊ ಅಲ್ಲೋಗಿ ಹೆಂಗೆ ಕ್ಯಾಶಾ ಆನ್ಲೈನಾ ಕೇಳ್ಕೊ ಅಂತ ಹೇಳಿದ್ದೀನಿ. ಸೊ ಯೂನಿಫಾರ್ಮು ಎಲ್ಲ ಕೊಡ್ತಾರಂತೆ. ನನ್ಗೆ ನಾನಿಲ್ವಲ್ಲ ಅಂತ ಫೀಲ್ ಆಗ್ತಾಯಿದೆ, because ಅವಳಿಗೆ ಯೂನಿಫಾರ್ಮ್ ಹಾಕಿ ಫೋಟೋ ತೆಗೆದು ವೀಡಿಯೋ ಮಾಡಬೇಕು ಅನ್ನೋದು ಆಸೆ ಇತ್ತು, ಬಟ್ ನಾನಿಲ್ಲ.
It's okay, ನಾನು ಇಲ್ಲಿಂದ ಹೋದ್ಮೇಲೆ ಆ ಕೆಲಸ ಮಾಡ್ತೀನಿ. ಆ್ಯಂಡ್ ಅಮ್ಮನೂ ಪಾಪನೂ ಬರಬಹುದೇನೋ, ನಾನು ಬನ್ನಿ ಹಬ್ಬಕ್ಕೆ ಅಂತ ಹೇಳಿದೆ. ಬಟ್ ಅಪ್ಪಾಜಿಗೆ ಅಡುಗೆ ಮಾಡ್ಕೊಡೋರು ಯಾರೂ ಇಲ್ಲ, ಹೆಂಗೆ ಏನು ಅಂತಿತ್ತು. ಸೊ ಹಬ್ಬದ ಹಿಂದಿನ ದಿನ ಬಾ, ಹಬ್ಬ ಮುಗಿಸ್ಕೊಂಡು ಜೊತೆಲೇ ಹೋಗೋಣ, ಎರಡು ದಿನ ಅಪ್ಪಾಜಿ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದೆ. ಬಟ್ ಬರ್ ಬರುತ್ತೋ ಬರಲ್ವೋ ಇನ್ನೂ ಗ್ಯಾರಂಟಿ ಇಲ್ಲ, ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಸೊ ಬನ್ನಿ ಇವಾಗ ಹೋಗೋಣ. ನನಗೆ ಅಡ್ರೆಸ್ ಗೊತ್ತಿಲ್ಲ, ನನ್ನ ತಂಗಿ ಹತ್ರ ಕೇಳಿಕೊಂಡೆ. ಜಾಲಹಳ್ಳಿಗೆ ಹೋಗಿ, ಜಾಲಹಳ್ಳಿಯಿಂದ ಉಸಿರು ಬರ್ತಾ ಇದೆ ಮಾತಾಡ್ತಿದ್ದೀನಲ್ಲ ಅದಕ್ಕೆ. ಜಾಲಹಳ್ಳಿಗೆ ಹೋಗಿ, ಜಾಲಹಳ್ಳಿಯಿಂದ ಕೆಂಗೇರಿಗೆ ಹೋಗಿ, ಕೆಂಗೇರಿಯಿಂದ ಡೈರೆಕ್ಟ್ ರಾಮನಗರ. ಸೊ ಪೃಥ್ವಿ ಅಣ್ಣಂಗೆ ಕಾಲ್ ಮಾಡಿದ್ದೆ. ಸೊ ಪೃಥ್ವಿ ಅಣ್ಣ ನಮ್ಮೂರೇನೆ ಮುಂಡೂರು, ನಾವು ಚಿಕ್ಕ ವಯಸ್ಸಿಂದ ಏನೋ ನೋಡಿದ್ದೀವಿ, ಅವರು ನಮ್ಮನ್ನು ನೋಡೋರೆ. ಅಶು ನನ್ನ ಬೆಸ್ಟ್ ಫ್ರೆಂಡು. ಸೊ ಹೆಂಗೆ ಅಂತ ಹೇಳಿದ್ರೆ, ಅವರು ಪೃಥ್ವಿ ಅಣ್ಣ ಅವರು ನಮಗೆ ಒಂದು ಕಡೆಯಿಂದ ರಿಲೇಷನ್ನೇ ಆಗಬೇಕು, ಒಂದು ಕಡೆಯಿಂದ ರಿಲೇಷನ್ನೇ ಆಗಬೇಕು. ಸೊ ನಾವು ಪೃಥ್ವಿ ಅಣ್ಣ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ಅವರು ನನ್ನ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ. ಅಶು ಬಂದು ನನಗೆ ಬೆಸ್ಟ್ ಫ್ರೆಂಡು. ಸೊ ಇಬ್ಬರು ಇಬ್ಬರು ಕೂಡ ನನಗೆ ಬೇಕಾದವರು ಅಂತಲೇ ಹೇಳ್ಬೋದು. ನನ್ನ ಕಾರಣಾಂತರಗಳಿಂದ ನಾನು ನೋಡೋಕ್ಕೆ ಹೋಗಿರಲಿಲ್ಲ. ಸೊ ಸೆಕೆಂಡ್ ಪಾಪು ಆಗಿರೋದು. ಬನ್ನಿ ಹೋಗೋಣ. ಎಸ್, ನಾನು ಅಲ್ಲಿ ಯಾಕಂದರೆ because ನನ್ನ ಫ್ರೆಂಡ್ಸ್ಗಳು ವೀಡಿಯೋದಲ್ಲಿ ಕಂಫರ್ಟಬಲ್ ಇಲ್ಲ ಯಾರೂ ಕೂಡ. ಸೊ ಯಾಕಂದರೆ ನಾವು ಹಳ್ಳಿಯವರಾಗಿರೋದ್ರಿಂದ ಸ್ವಲ್ಪ ಅವರು ಕಂಫರ್ಟಬಲ್ ಆಗಲ್ಲ. ಹಾಗಾಗಿ ಸಾಧ್ಯ ಆದರೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ನನ್ನ ಬೆಸ್ಟ್ ಫ್ರೆಂಡ್ ಜೊತೆ. ಸೊ ಆಗಿಲ್ಲ ಅಂದರೆ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡು ಆ್ಯಡ್ ಮಾಡ್ತೀನಿ ಅಷ್ಟೇನೆ. ಸೊ ಇವಾಗ ನಾನು ಇವಾಗ ಹೋಗಿ ಬಸ್ ಹಿಡಿದು ಬಸ್ ಹಿಡ್ಕೊಂಡು ಹೋಗಬೇಕು. ಬನ್ನಿ ಹೋಗೋಣ ನನ್ನ ಜೊತೆ, ನೀವು ಬನ್ನಿ ರಾಮನಗರಕ್ಕೆ. ಏನೇನು ಮಾಡ್ತೀನಿ ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಸೀಟ್ ಅಂತೂ ಇರಲಿಲ್ಲ ನೋಡಿ ಹೆಂಗೆ ನಿಂತಿದೆ ಅಂತ. ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಹಾಗೆ ಅಕ್ಕಪಕ್ಕದವ್ರು ನೋಡ್ತಿರ್ತಾರಲ್ಲ, ಒಂಥರ ಅನ್ಕಂಫರ್ಟಬಲ್ ಆಗ್ತಿತ್ತು. ಸೊ ಏನೋ ಹೆಂಗೋ ನಿಂತ್ಕೊಂಡು ಹೋಗ್ಬೋದು, ಬಟ್ ಈ ಟ್ರಾಫಿಕ್ ಇದೆಯಲ್ಲ, ಟ್ರಾಫಿಕ್ ನೋಡೇನೆ ಜಾಸ್ತಿ ತಲೆ ಕೆಟ್ಟೋಯ್ತಿದೆ ಅಂತ ಹೇಳ್ಬೋದು. ಫೈನಲಿ ಇಲ್ಲಿ ಕೆಂಗೇರಿಯಿಂದ ಹೋಗ್ತಾ ಇದೆ ನೋಡಿ. ಶಿವನ್ ನೋಡಿದೆ, ಹಾಗೆ ಅದು ಕ್ಯಾಪ್ಚರ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಹಾಗೆ ಒಂದು ದೊಡ್ಡದು ಆಂಜನೇಯನ ದೇವಸ್ಥಾನನೂ ಕೂಡ ಇತ್ತು. ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ.
ಕೆಂಗೇರಿ ರೀಚ್ ಆದೆ, ನನಗೆ ಬಸ್ ಸ್ಟಾಪ್ ಗೊತ್ತಿಲ್ಲ, ಯಾವುದೋ ಒಂದಿಬ್ರು ಹುಡುಗಿರ್ನ ಕೇಳಿದೆ. ನೋಡಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ, ಸೊ ಬಸ್ ಸ್ಟಾಪ್ ಹತ್ರ ಬನ್ನಿ ಅಂದರು, ಎಲ್ಲಿ ಅಂತ ಹೇಳಿದ್ರು. ಸೊ ಅವ್ರ ಹಿಂದೆ ನಾನು ಹೋಗ್ತಾ ಇದ್ದೀನಿ. ಇಲ್ಲಿ ಯಾವುದೋ ಪಕ್ಕದಲ್ಲಿ ಬಸ್ ಸ್ಟಾಪ್ ಇದೆ, ಅದೇನಾ ಅಥವಾ ಅದೇನೋ ಆ ಕಡೆ ಹೋಗ್ಬೇಕು ಅಂದರು, ಯಾವುದು ಅಂತ ನನಗೆ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ. ಇದು ಯಾವುದು ಏನು ಕೆಂಗೇರಿ ಪೊಲೀಸ್ ಸ್ಟೇಷನ್ ಸ್ಟಾಪ್ ಇದು. ಇಲ್ಲಿಂದ ರಾಮನಗರ ಹೋಗ್ಬೇಕು. ಆಲ್ರೆಡಿ ಟೈಮ್ ಆಗೇ ಹೋಗಿದೆ ಫ್ರೆಂಡ್ಸ್, ಆಲ್ರೆಡಿ ಹನ್ನೆರಡು ಮುಕ್ಕಾಲು. ನಾನು ಬಸ್ ಸಿಕ್ಕಿ ಅಲ್ಲಿಗೆ ರೀಚ್ ಆಗಿ ಮನೆಗೆ ಹೋಗುವಷ್ಟರಲ್ಲೇ ಅದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಸೊ ಇನ್ನೇನಿಲ್ಲ ಫ್ರೆಂಡ್ಸ್, ಬನ್ನಿ ಬಸ್ ಹತ್ತಿ ಹೋಗುವ. ಸೊ ಒನ್ ಒನ್ ಅವರ್ ಅಂತೀನಿ, ಒಂದು ಕಿಲೋಮೀಟರ್ ಹತ್ತತ್ರನೇ ನಡ್ಕೊ ಬಂದಿದ್ದೀನಿ. ಇದು ಯಾವುದೋ ಬಸ್ ಸ್ಟಾಪ್ ಅಂತೆ, ಇಲ್ಲಿಂದ ಬೇರೆ ಡಿಪೋ ಬಸ್ಗಳೆಲ್ಲ ಬರುತ್ತಂತೆ, ಇಲ್ಲಿ ಹೋಗ್ಬೇಕಂತೆ. ನನಗೆ ಇಲ್ಲಿಂದ ಬಸ್ ಸ್ಟಾಪಿಗೆ ಬಂದು ಹೋಗ್ಬೇಕು ಅಂತ ಗೊತ್ತಿರಲಿಲ್ಲ. ಮಾಮೂಲಿ ಅಲ್ಲಲ್ಲೇ ಸ್ಟಾಪ್ ಇರುತ್ತಲ್ಲ, ಹಂಗೆ ಬಸ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಹೋಗ್ತಿದ್ದಾರೆ ನೋಡಿ ಇಬ್ಬರು, ನಾವು ರಾಮನಗರನೇ ಹೋಗ್ತಾ ಇರೋದು ಅಕ್ಕ, ನಮ್ಮ ಜೊತೆ ಬನ್ನಿ ಅಂದರು. ಸೊ ಪಾಪ ನನಗೆ ಒಂದು ಕಿಲೋಮೀಟರ್ ಆ್ಯಕ್ಚುಲಿ. ಅವ್ರ ಹಿಂದೆನೇ ನಾನು ಹೋಗ್ತಾ ಇದ್ದೀನಿ, ಅವ್ರು ಎಲ್ಲಿ ಹೋಗ್ತಾರೆ ಅಲ್ಲಿ. ಸೊ ನಾನು ಅದೇ ಬಸ್ ಹೊತ್ತು ಹೋಗ್ತೀನಿ ಫ್ರೆಂಡ್ಸ್, ಅಷ್ಟೇನೆ. ಪಾಪ ಒಳ್ಳೆ ಹುಡುಗಿರು ನೋಡಿ, ಬೇರೆಯವರಾದರೆ ಮಾತೇ ಆಡಲ್ಲ, ಕೆಲವೊಬ್ಬರು ಹೆಲ್ಪೇ ಮಾಡಲ್ಲ. ಫೈನಲಿ ರೀಚ್ ಆದೆ ರಾಮನಗರ ಬಸ್ ಸ್ಟಾಪಲ್ಲಿ ವೆಯ್ಟಿಂಗು. ಸೊ ಆಗಲೇ ಹೇಳಿದ್ನಲ್ವ, ಅಶುಗೆ ಹೇಳಿಲ್ಲ, ಅಣ್ಣಂಗೆ ಮಾತ್ರ ಹೇಳಿರೋದು. ಸೊ ಅಣ್ಣ ಬರ್ತೀನಿ ಅಲ್ಲೇ ಇರು ಅಂದರು. ಅಡ್ರೆಸ್ಸು ಇದು ಯಾವುದೋ ಬಿಲ್ಡಿಂಗ್ ಎಲ್ಲ ಹೇಳ್ಬಿಟ್ಟೆ, Sara mobile electronics, Kaveri sari, so near petrol bunk ಇದೆ ಅಲ್ವಾ ಅಂತ ಹೇಳಿದ್ರು. ಹೌದು, ಆ ಕಡೆ ಪೆಟ್ರೋಲ್ ಬಂಕ್ ಇದೆ, ಅದು ಪೆಟ್ರೋಲ್ ಬಂಕು. ಸರಿ ನೀನು ಅಲ್ಲೇ ನಿಂತಿರವ ಬರ್ತೀನಿ ಅಂತ ಅಣ್ಣ. ಸೊ ಈಗ ಅಣ್ಣನ ಜೊತೆ ಮನೆಗೆ ಹೋಗಿ ಇನ್ನೇನು ಫ್ರೆಂಡ್ ಮೀಟ್ ಮಾಡಿ ಪಾಪು ನೋಡಿಕೊಂಡು ಮಾತಾಡಿಸ್ಕೊಂಡು ಬರಬೇಕು. ಅವ್ರದ್ದೇ ಬೇಕ್ರಿ ಇರೋದ್ರಿಂದ ಸೊ ಬೇಕ್ರಿ ಐಟಮ್ಸ್ ತೊಗೊತಾ ಇಲ್ಲ, ಫ್ರೂಟ್ಸ್ ತೊಗೊಳ್ಳೋಣ ಅಂತ ಬಂದೆ. ಅಂಕಲ್ ದಾಳಿಂಬೆ ಹಣ್ಣು ಎಷ್ಟು?
ದಾಳಿಂಬೆ ನೂರ ಎಂಬತ್ತು, ಇನ್ನೂರು ರೂಪಾಯಿ ಕಿಲೋ.
ದಾಳಿಂಬೆ ಹಣ್ಣು ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಅವಳು ಬಾಣ್ತಿ ಇರೋದ್ರಿಂದ ಯಾವ ಹಣ್ಣು ತಿಂತಾಳೆ ಅಂತ ಗೊತ್ತಿಲ್ಲ ನನಗೆ.
ಇನ್ನೇನು ಬೇಕಾ?
ಸಾಕು, ದಾಳಿಂಬೆ ಹಣ್ಣು ತಗೋತಾ ಇದ್ದೀನಿ. ಅದು ತಿನ್ಬೋದು ಅಂತ ತಗೋತಾ ಇದ್ದೀನಿ, ನನಗೂ ಗೊತ್ತು ತಿನ್ಬೋದಲ್ವ ದಾಳಿಂಬೆ ಹಣ್ಣು, ಏನು ಶೀತ ಇಲ್ವಲ್ಲ, ಹಾಗಾಗಿ ಜೊತೆ ಬಂದೆ. ಸೊ ಅಣ್ಣ ಅವ್ರದ್ದು ಅದೇ ಬೇಕ್ರಿ. ನಾನೀಗ ಮನೆ ಗೇಟ್ ಹತ್ರ ನಿಂತಿದ್ದೀನಿ, ಹೇಳಿಲ್ವಂತೆ ಅಶುಗೆ. ಅಶು ಸರ್ಪ್ರೈಸ್ ಆಗ್ತಾಳ ಅಂತ ಹೇಳಿ ನೋಡೋಣ ಬನ್ನಿ ಈಗ. ಅಶು ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತ ನೋಡು, ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಬಂದೆ. ಯಾರ ಮನೆಗೆ ಹೋಗಿದೆ ಅಂತ ಗೊತ್ತಾಗ್ಬೇಕಲ್ಲ.
ಪಾಪನ ಹಾಕ್ಬೇಡ.
ಇಲ್ಲ ಹಾಕೋದಿಲ್ಲ, ಪಾಪು ಗೊಂಬೆ ಹಾಕ್ತೀನಿ, ಅವಳ ಮಕ್ಕಕ್ಕೆ ತೋರ್ಸಲ್ಲ.
ಹ್ಮ್ ಒಂದು ವರ್ಷ ಆಗಲಿ.
ಒಂದು ವರ್ಷ ಆದಮೇಲೆ ಏನು ಫಂಕ್ಷನ್ ಮಾಡ್ತೀರಾ? ಆಲ್ರೆಡಿ ಬಂದು ತುಂಬ ಹೊತ್ತಾಯಿತು. ಅಶುನು ನಾನು ಮಾತಾಡ್ತಿದ್ದೋ. ಇವಳನ್ನ ನನ್ನ ವೀಡಿಯೋದಲ್ಲಿ ನೀವು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಎರಡು ಸಲ ಮೀಟ್ ಬಂದಿದ್ರು ನಮ್ಮ ಮನೆಗೆ, ನಮ್ಮ ಸಂತು ಇದಾದ್ಮೇಲೆಲ್ಲ. ಬಟ್ ಆಗ ನಾನು ಇನ್ನೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡೇ ಇರಲಿಲ್ಲ. ಅದಾದ್ಮೇಲೆ ಒಂದ್ಸಲ ನಾವೆಲ್ಲ ಸಿಕ್ಕಿದ್ದು, ಆಗ ವೀಡಿಯೋ ಮಾಡಬೇಡ ಅಂದರು ಇವರು. ಯಾವಾಗ ಹೇಳು? ಅದೇ ಫಿಲ್ಮ್ಗೆ ಹೋಗೋಕ್ಕೆ ಪ್ರೀತು ಇವರು ನಾವೆಲ್ಲ ಒಂದ್ಸಲ ಫಿಲ್ಮ್ಗೆ ಹೋಗಿದ್ದು. ಆಗ ಆಗ್ತಾನೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೆ. ಆವಾಗ ವೀಡಿಯೋ ಎಲ್ಲ ಮಾಡಬೇಡ ಬೇಡ ಅಂದರು ಅಂಥೇಳಿ ಮಾಡಿರಲಿಲ್ಲ. ಸೊ ಇವಳು, ನಾನು, ಪ್ರೀತು, ಸೌಮ್ಯ ನಾವೆಲ್ಲ ಪಿ ಯು ಇಂದ ಫ್ರೆಂಡ್ಗಳು. ಆಲ್ಮೋಸ್ಟ್ ಹತ್ತು ಹನ್ನೆರಡು ವರ್ಷ ಆಯಿತು. ಅದೇ ಅವಾಗ ಅವಾಗ ಏನು ಸಿಗಲ್ಲ, ಹಿಂಗೆ ವರ್ಷಕ್ಕೋ ಎರಡು ವರ್ಷಕ್ಕೋ ಥರ ಸಿಗ್ತಿರ್ತೀವಿ ಅಷ್ಟೆ. ಒಂದು ಹಾಯ್ ಹಾಯ್ ಮಾತಾಡೋದಿಲ್ಲ ಫ್ರೆಂಡ್ಸ್ ಅಷ್ಟೆ.
ನಾವು ಆಫ್ಟರ್ ತುಂಬ ಒಂದು ಒಂದು ವರ್ಷ ಆಗಿತ್ತು ಸಿಕ್ಕಿ. ತುಂಬ ಮಾತಾಡ್ತಿದ್ದೋ, ಅದು ಇದು ಅಂತ ಇರುತ್ತಲ್ವ ಫ್ರೆಂಡ್ಸ್ಗಳು ಸಿಕ್ಕಿದ್ರೆ. ನೋಡಿ, ಇವಳು ಯುಕ್ತಿ ಹಾಯ್ ಮಾಡ್ತಿದ್ದಾಳೆ.
ಹಾಯ್ ಹಾಯ್, ಹೇಗಿದ್ದೀರಾ? ಓಡು ಓಡು ಓಡು.
ಸೊ ಇವಳು ಬರ್ತ್ಡೇಗೆ ಒಂದ್ಸಲ ನಾನು ಹೋಗಿದ್ದು, ಗ್ರ್ಯಾಂಡಾಗಿ ಫಂಕ್ಷನ್ ಮಾಡಿದರು ಒನ್ ಇಯರು. ಆಗ ಯುಕ್ತಿ ಫಂಕ್ಷನ್ಗೆ ಹೋಗಿದ್ದೆ ಬರ್ಡೇಗೆ. ಎರಡನೇ ಟೈಮು ಹೇಳಿದರು, ಬಟ್ ಹೋಗೋಕ್ಕಾಗಲಿಲ್ಲ. ಈಗ ಈಗ ಸೆಕೆಂಡ್ನೇ ಪಾಪು ನೋಡೋಣ ಅಂತ ಹೇಳಿ ಬಂದಿದ್ದು. ಗಂಡು ಪಾಪು ಫೈವ್ ಮಂತ್ಸ್ ಆಗಿದೆ. ನನಗೆ ಬರೋಕ್ಕೆ ಆಗಿರಲಿಲ್ಲ, ಹೋಗೋಣ ಹೋಗೋಣ ಅಂತ ಹೇಳಿ. ಲಾಸ್ಟ್ ಟೈಮ್ ಬೆಂಗ್ಳೂರಿಗೆ ಬಂದಾಗ ಕೂಡ ಹೋಗೋಕ್ಕಾಗಲೇ ಇಲ್ಲ. ಹಾಗಾಗಿ ಈ ಸಲ ಹೋಗಲೇಬೇಕು ಅಂತ ಹೇಳಿ ತಿಂಡಿ ಬೇಯಿಸೋಷ್ಟ್ರಲ್ಲಿ ಹೋಗೋಣ ಅಂತ ಹೇಳಿ ಬಂದೆ. ಹಾಗೆ ಅಣ್ಣ ಕಾಮಿಡಿ ಮಾಡ್ತಾಯಿತ್ತು, ಏನೇನೋ ಮಾತಾಡ್ತಾಯಿತ್ತು. ಹಾಗಾಗಿ ನಾನು ಕೂಡ ನಗ್ತಾ ಇದ್ದೆ.
ಮಾತಾಡೋಣ ಅಣ್ಣ, ಮಾತಾಡೋಣ.
ಅಣ್ಣ ಬಾ, ನೀನು ಬೇಕ್ರಿದ್ ವಿಡಿಯೋ ಮಾಡಾಕ್ತೀನಿ ಬರ್ರಿ. ನಾವು ರಾಮನಗರದವ್ರು. ಇದು ಅಶು ಮತ್ತು ಪೃಥ್ವಿ ಅಣ್ಣ ಅವರ ಬೇಕ್ರಿ ರಾಮನಗರದಲ್ಲಿರೋದು. ಅಡ್ರೆಸ್ ನಿಜವಾಗ್ಲೂ ಗೊತ್ತಿಲ್ಲ, ಅಡ್ರೆಸ್ಸು ಹೇಳ್ತೀನಿ, ಕೇಳ್ಬಿಟ್ಟು ಹೇಳ್ತೀನಿ ಅಣ್ಣನ್ನ. ಸೊ ಈ ಬೇಕ್ರಿ ಇದೆ, ಯಾರಾದರೂ ರಾಮನಗರದಲ್ಲಿದ್ದರೆ ವಿಸಿಟ್ ಮಾಡಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಂ ಬನ್ನಿ ಇವಾಗ ಈಗ ಎಲ್ಲಿ ಹೋಗೋದು ಅಣ್ಣ? ಹೆಂಗಣ್ಣ ಬರೋದು ನಿಮ್ಮ ಬೇಕ್ರಿಗೆ? ನಿಮ್ಮ ಬೇಕ್ರಿದು ವೀಡಿಯೋ ಮಾಡ್ತಾ ಇದ್ದೀನಿ ಯೂಟ್ಯೂಬ್ಗೆ ಹಾಕೋಕ್ಕೆ. ಹಾಂ, ಮುಂಡೂರಲ್ಲಿ, ಗಂಗೂರಲ್ಲಿ ಎಲ್ಲ ನೋಡ್ತಾರೆ, ಫಾರಿನಲ್ಲಿ, ಆಸ್ಟ್ರೇಲಿಯಾ.
ಬೇಕ್ರಿ ಪಕ್ಕನೇ ಮನೆ ಮಾಡ್ಕೊಂಡಿದ್ದಾರೆ, ಹತ್ತಿರ ಆಗಲಿ ಅಂತ ಹೇಳಿ. ಸೊ ಪೃಥ್ವಿ ಅಣ್ಣನ ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ಅವರು ನಮ್ಮನ್ನು ನೋಡಿದ್ದಾರೆ. ನಮ್ಮ ಮುಂಡೂರಲ್ಲೇ ಅವ್ರ ಅಜ್ಜಿ ಮನೆ ಇದ್ದಿದ್ದು. ಸೊ ಅವರು ಮುಂಡೂರಲ್ಲಿ ಅವ್ರ ಅಜ್ಜಿ ಮನೇಲಿ ಬೆಳೆದ್ರಲ್ವ, ಹಾಗಾಗಿ ಪೃಥ್ವಿ ಅಣ್ಣ ಒಂದು ಕಡೆಯಿಂದ ನಮಗೆ ರಿಲೇಷನ್ನೇ ಆಗಬೇಕು. ಅವರ ಅಮ್ಮ ಅವರು ಒಂದು ಕಡೆಯಿಂದ ನಮ್ಮ ಅಪ್ಪಾಜಿ ಅವ್ರಿಗೆ ರಿಲೇಷನ್ನೇ ಆಗಬೇಕು. ಹಾಗೆ ನನ್ನ ಫ್ರೆಂಡ್ ಹಸ್ಬೆಂಡ್ ಕೂಡ, ನನ್ನ ಬೆಸ್ಟ್ ಫ್ರೆಂಡ್ ಹಸ್ಬೆಂಡ್ ಕೂಡ ಆಗಬೇಕು. ಹಾಗಾಗಿ ಇಬ್ಬರು ಅಶು ಪೃಥ್ವಿ ಅಣ್ಣ ಇಬ್ಬರು ಕೂಡ ನಮಗೆ ತುಂಬ ಬೇಕಾದವರು ಅಂತ ಹೇಳ್ಬೋದು. ಅವರು ಬೇಕ್ರಿ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಬಟ್ ಆ ಕಡೆ ಬಿಸಿಲು ಬಂದಿರೋದ್ರಿಂದ ಎಲ್ಲ ಫುಲ್ ಗ್ಲಾಸ್ ಅಲ್ವಾ, ನನ್ನ ಕ್ಯಾಮ್ರಾದಲ್ಲಿ ಕ್ಲಾರಿಟಿ ಬರ್ತಾ ಇಲ್ಲ. ನನಗೆ ತುಂಬ ಬೇಜಾರಾಯಿತು. ವೀಡಿಯೋ ಮಾಡೋಣ ಅಷ್ಟು ಅಂತ ಅಷ್ಟು ಆಸೆಯಿಂದ ಬಂದೆ, ಬಟ್ ಅಲ್ಲಿ ನೋಡ್ಬೋದು ವೀಡಿಯೋ ಕರೆಕ್ಟಾಗಿ ಬರ್ತಾ ಇಲ್ಲ. ಬಟ್ ನಾನು ಎಮರ್ಜೆನ್ಸಿಗೆ ಹೆಂಗಾಗುತ್ತೆ ಅಂತ ಹೇಳಿ ನಾನು ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ಸೊ ಟೈಮ್ ತಗೊಳ್ಳಿಲ್ಲ. ಅವ್ರ ಮನೆ ದೇವ್ರು ಬಂದು ಕಾಲಭೈರವ, ಹಾಗಾಗಿ ಅವ್ರ ಮನೆ ದೇವ್ರನ್ನ ಹಾಕ್ಕೊಂಡಿದ್ದಾರೆ. ಸೊ ತುಂಬ ದೊಡ್ಡ ಬೇಕ್ರಿ, ಹಾಗೆ ತುಂಬ ನೀಟಾಗಿದೆ. ಕೆಲವೊಂದು ಬೇಕ್ರಿಗಳಲ್ಲಿ ನಾನು ನೋಡಿರ್ತೀನಲ್ಲ, ನೀಟ್ ಇರಲ್ಲ, ಬಟ್ ಇಲ್ಲಿ ತುಂಬ ಚೆನ್ನಾಗಿತ್ತು. ಸೊ ಎಷ್ಟು ನೀಟಾಗಿ ಇಟ್ಕೊಂಡಿದ್ರು ಅಂದರೆ, ಆ್ಯಂಡ್ ಒಂದು ಮೂರು ಜನ ಇಲ್ಲೇ ವರ್ಕ್ ಮಾಡ್ತಾರೆ. ಹಾಗೆ ಗೋಡನಲ್ಲಿ ಒಂದು ಮೂರು ಜನ ಇರ್ತಾರೆ. ಸೊ ಗೋಡನ್ ಒಂದು ಸ್ವಲ್ಪ ದೂರ, ಒಂದು ಕಿಲೋಮೀಟರ್ ಅಂತ ಹೇಳಿ ನಾನು ಹೋಗಿಲ್ಲ ನೋಡೋಕ್ಕೆ. ಸೊ ತುಂಬ ಚೆನ್ನಾಗಿತ್ತು. ನಾನು ಏನು ಏನು ತಿನ್ನೋದು, ನನಗೇನೂ ತಿನ್ನಂಗಿರಲಿಲ್ಲ. ಕಬಾಬು ಮತ್ತು ಬಿರಿಯಾನಿ ತಿಂದಿದ್ನಲ್ವ, ಏನೂ ತಿನ್ನಂಗಿರಲಿಲ್ಲ. ಅದಾದ ಮೇಲೆ ಸೊ ಹಾಗೆ ಎಲ್ಲನೂ ಕೂಡ ಕ್ಲಿಪ್ಪಿಂಗ್ಸ್ಗಳನ್ನ ತಗೋತಾ ಇದ್ದೆ. ಬಾಕಿ ಟೈಮಲ್ಲಿ ಬೇಕ್ರಿಗೆ ಹೋದರೆ ಅದು ತಿನ್ನಬೇಕು ಇದು ತಿನ್ನಬೇಕು ಅನ್ಸೋದು. ಇವಾಗ ಏನೇ ತಿನ್ನಬೇಕಿದ್ರೂ ನನಗೆ ಹಸ್ ಹಸಿವೆ ಆಗ್ತಾಯಿಲ್ಲ. ಏನು ಬೇಕಾದ್ರೂ ತಿನ್ಬೋದಾಗಿತ್ತು ನಾನು. ಸೊ ಆದರೆ ನಂಗೆ ಹಸಿವೆ ಆಗ್ತಾಯಿರಲಿಲ್ಲ, ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು. ನನಗೆ ಕೇಕ್ಸ್ ಅಂದರೆ ನನಗೂ ಇಷ್ಟ ಆಗುತ್ತೆ, ಪೇಸ್ಟ್ರಿ ಕೇಕ್ಗಳು, ಕರೆ ಬ್ಲ್ಯಾಕ್ ಕರೆಂಟ್ ಆ ಥರ.
ಅಣ್ಣ ಬಾರಣ್ಣ.
ಬಟ್ ನಂಗೆ ತಿನ್ನೋಕ್ಕೆ ಹೊಟ್ಟೆಲಿ ಸ್ಪೇಸೇ ಇರಲಿಲ್ಲ ಅಂತ ಹೇಳ್ಬೋದು. ಸೊ ಎಲ್ಲ ಹಂಗಂಗೆ ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡೆ. ಸೊ ನೋಡಿ, ರಾಮನಗರದಲ್ಲಿ ಯಾರಾದರೂ ಈ ಬೇಕ್ರಿಗೆ ಹೋಗಿದ್ದೀರಾ ಅಂತ ಹೇಳಿ ಕಮೆಂಟ್ ಹಾಕಿ, ಯಾರಾದರೂ ನನ್ನ ವ್ಯೂವರ್ಸ್ ಇದ್ದರೆ. ಇವರು ತುಂಬ ಕಷ್ಟಪಟ್ಟು ಬೇಕ್ರಿ ಮಾಡಿ ಕಷ್ಟಪಟ್ಟು ಬೆಳೆದಿದ್ದಾರೆ ಅಂತ ಹೇಳ್ಬೋದು. ಪೃಥ್ವಿ ಅಣ್ಣಂಗೆ ತಮ್ಮ ಇದ್ದಾರೆ, ಪುನಿ ಅಣ್ಣ ಅಂತ ಹೇಳಿ. ಅವರು ವೀಡಿಯೋ ಮಾಡಬೇಡಿ ಅಂತ ಹೇಳಿ ಆ ರೂಮಲ್ಲಿ ಲಾಕ್ ಹಾಕೋಬಿಟ್ಟಿದ್ರು.
ಇಲ್ಲ, ವ್ಲಾಗ್ ಮಾತ್ರ ಚೆನ್ನಾಗಿ ಮಾಡ್ ಹಾ ಮಾತಾಡು.
ಏನಂತ ಅಕ್ಕ?
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ಹಾಯ್ ಫ್ರೆಂಡ್ಸ್, ಇವ್ರ ಹೆಸರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ.
ಹಾ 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 ಪ್ರೀತಿ ಇದ್ದಾಳಲ್ಲ ನನ್ನ ಫ್ರೆಂಡು, ಅವ್ರ ತಮ್ಮ.
ಇವ್ರು ನಮ್ಮ ಅಕ್ಕ. ಹಾ.
ಹ್ಞೂ ಗೊತ್ತಾಗಬೇಕಲ್ವಾ? ಹಾ
ಹಾ ಸರಿ.
ನಂಗೂ ಏನೋ ಮಾತಾಡಕತ್ತೈತೆ. ಹಾಯ್ ಹಾಯ್ ಹೇಳು ಪ್ರೀತಿಗೆ.
ತಾಳಕ್ಕೆ.
Thanks ಕಣ. ನೋಡಿ ಫ್ರೆಂಡ್ಸ್, ನಾನು ಐಸ್ ಕ್ರೀಮ್ ಬೇಕು ಅಂತೇಳಿ ಐಸ್ ಕ್ರೀಮ್ ತಿಂತಾ ಇದ್ದೀನಿ, ಕೋನು. ಸೊ ಕಬಾಬ್ ತಿಂದ್ಬಿಟ್ಟೆ, ಕಬಾಬು ಮತ್ತು ಬಿರಿಯಾನಿ ತಿನ್ನಲ್ವ, ಸ್ವಲ್ಪ ಹೀಟು ಅಂತ ಹೇಳಿ ಐಸ್ ಕ್ರೀಮ್ ತಿಂತಾ ಇದ್ದೀನಿ. ಸೊ ನೋಡಿ ಮೂರು ಜನ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗೈತೆ ಕೇಕ್,
ಇದು red velvet ಹಾಂ.
red velvet. ಇದು ಅಯ್ಯೋ ಇಷ್ಟೊಂದೆಲ್ಲವಾ ಚೆನ್ನಾಗ ಬೇಡ ಕಣಪ್ಪ.
ಇದು ಮೌಸ್ ಕೇಕ್ ಚಾಕ್ಲೇಟ್. ಆಗ ಒಂದು ಕೊಡ್ಲಾ? ತಿನ್ನಕ ಅಣ್ಣ, ಅದೇನಕ್ಕಲ್ಲ ನಾನು.
ಪಾಪ ಇವ್ರು ಕೂತ್ಕೊಳ್ಳೋಕೆ ಟೈಮೇ ಇಲ್ಲ ಫ್ರೆಂಡ್ಸ್. ಬೆಳಗ್ಗೆ ಸಂಜೆ ತನಕ ಒಬ್ಬೊಬ್ರು ಒಬ್ಬೊಬ್ರಾರು ಬರ್ತಾನೆ ಇರ್ತಾರೆ, ನಿಂತ್ಕೊಂಡೇ ಕೆಲಸ ಮಾಡಬೇಕು. ಬೇಕ್ರಿಲಿ ಇಟ್ಟಿರೋರ್ಗಂತೂ ಪಾಪ ಅದೊಂದು ಕಾಲು ನೋವು ಬಂದ್ಬಿಡುತ್ತೆ ನಿಂತ್ಕೊಂಡು ನಿಂತ್ಕೊಂಡು. ಹಾಗೆ ಆ ಕೇಕ್ನ ನಾನು ಇದು ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನನ್ನನ್ನು ಬಿಡಬೇಕು ಅಂತ ಹೇಳಿ ಅಣ್ಣ ಬೈಕಲ್ಲಿ ಬಂದು ನನಗೆ ಬಸ್ ಸ್ಟಾಪ್ ಹತ್ರ ಬಿಟ್ಕೊಟ್ರು.
ಬಾಯ್ ಬಾಯ್ ಮಾಡು, ಬಾಯ್ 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 ಅಣ್ಣ, ಬರ್ತೀನಿ. ಹಾಂ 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 ಸರಿ ಅಣ್ಣ, ಆಯಿತು.
ಸೊ ನಾನು ಆ ಕಡೆಯಿಂದ ಬರಬೇಕಾದ್ರೆ ಇದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ, ಆಂಜನೇಯನ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ವಾಪಸ್ ಹೋಗಬೇಕಾದ್ರೆ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನೋಡಿ ವಾಪಸ್ ಹೋಗ್ತಾ ಇದ್ದೀನಿ. ಸೊ ನಾನು ಹೋಗಿದ್ದು ಕೆಲಸ ಮುಗೀತು. ಹಾಗಾಗಿ ಮತ್ತೆ ಇವಾಗ ನಮ್ಮನೆ ಕಡೆ ರಿಟರ್ನ್, because ತಿಂಡಿ ಬೇಯಿಸೋ ಕೆಲಸ ಇದೆಯಲ್ಲ, ಹಾಗಾಗಿ.
ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ಅದೇನೆ. ಸೊ ಇದು ಕಂಟಿನ್ಯೂಷನ್ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಆಲ್ರೆಡಿ ಟೈಮ್ ಬಂದು ಮೂರುವರೆ. ಹ್ಞೂ ಚಕ್ಲಿ ಬೇಯಿಸ್ಬೇಕು ಇವಾಗ. ಚಕ್ಲಿಗೆಲ್ಲ ದೊಡ್ಡಮ್ಮ ರೆಡಿ ಮಾಡೈತೆ. ಸೊ ಚಕ್ಲಿ ಬೇಯಿಸ್ಬೇಕು ಫ್ರೆಂಡ್ಸ್, ಬನ್ನಿ ಚಕ್ಲಿ ಬೇಯಿಸೋಕೋತಿದ್ದೀವಿ. ಟೈಮ್ ಮೂರು ಮೂರು ಗಂಟೆ. ನನ್ನ ತಂಗಿನೂ ಬಂದ್ಲು. ಚಕ್ಲಿ ಒತ್ತುತ್ತಾ ಇದ್ದೀವಿ. ಏನಂದರೆ ಅದು ಜಾಯಿಂಟು ಕಿತ್ತು ಕಿತ್ತೋಯ್ತೈತೆ, ಎತ್ತಕ್ಕಾಗೈತೆ. ನಾನು ಒಂದಿಷ್ಟು ಒತ್ತಿದೆ, ನೀಟಾಗಿ ಬರಲಿಲ್ಲ ಅಂತೇಳಿ ನನ್ನ ತಂಗಿ ಕೊಟ್ಟಿದ್ದೀನಿ, ಅವಳು ಒತ್ತುತ್ತಾ ಇದ್ದಾಳೆ. ನಮ್ಮ ದೊಡ್ಡಮ್ಮ ಹದವಾಗಿ ಕಲಸಿಲ್ವೇನೋ ಅದಕ್ಕೆ ಕಿತ್ತೋಯ್ತವೆ ಅಂದ್ಬಿಟ್ಟು ಮತ್ತೆ ಕಲಿಸ್ತೈತೆ. ಈಗ ಚಕ್ಲಿ ಬೇಯಿಸಿ ಎಡೆಗೆ ಎತ್ತಿಟ್ಬಿಟ್ಟು ಆಮೇಲಿಂದ ನಾವು ತಿನ್ನಬೇಕು.
ರಾಂಗ್ ಟೈಮಲ್ಲಿ ಬಂದೆ.
ಹಾಂ, ಒಳ್ಳೆ ಟೈಮಿಗೆ ಬಂದಿದೀಯಾ?
ದೊಡ್ಡಮ್ಮ ಆಶ್ಚರ್ಯದಿಂದ ನೋಡ್ತಾ ಬರ್ತಿದ್ದಂಗೆ ನಾನು ಯಾಕೆ ಹಿಂಗ್ ನೋಡ್ತಾ ಇದ್ದಾರೆ, ಮ್ಯಾಟ್ರ್ ಇದು ಅಂತ.
ಹೋಗೋಣಮ್ಮ ಎತ್ತಕ್ಕೂ
ಹಾಕೇ ಇಲ್ಲ.
ಮೂರ ಒಂದ್ ಇಪ್ಪತ್ತಾರ ಬೇಡವಾ?
ಹಾಂ ಇಲ್ಲಿ ವೆಹಿಕಲ್ಗೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ಟೈಮು ಐದೂವರೆನ ಆರು ಗಂಟೆನ, ಐದು ಇಪ್ಪತ್ತೇಳು. ತಲೆ ಹಿಡ್ಕೊಬಿಟ್ಟೈತೆ ಫ್ರೆಂಡ್ಸ್ ನನಗೆ. ಅದೇ ಜರ್ನಿ ಮಾಡಿದ್ರೆ ಅದೊಂದು ಸಮಸ್ಯೆ. ನೆನ್ನೆ ವೀಡಿಯೋ ಕಂಪ್ಲೀಟಾಗಿ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ತಲೆ ನೋವು, ಅದರೊಳಗಡೆ ಗುರುವಾರ ಅಲ್ವಾ, ಇವತ್ತು ಸ್ನಾನ ಎಲ್ಲ ಮಾಡಿದೆ, ಒಂಥರ ತಲೆ ಹಿಡ್ಕೊಬಿಟ್ಟೈತೆ ನನಗೆ. ಹಾಗೆ ನನಗೆ ಎಲ್ಲರೂ ಜರ್ನಿ ಮಾಡಿದ್ರೆ ಹಿಂಗೆ ತಲೆ ಹಿಡ್ಕೊಳ್ಳೋದು, ತಲೆನೋವು ಬೇರೆ, ಶೀತ ಬೇರೆ ಪ್ರಾಬ್ಲಮ್ ಐತಲ್ಲ, ಅಯ್ಯೋ ಅದಕ್ಕೆ ಇಷ್ಟೊತ್ಕೊಂಡು ನೋಡೋಣ ನೋಡಿದೆ ಕಡಿಮೆ ಆಯ್ತದ ಅಂತ. ಸ್ವಲ್ಪ ಹೊತ್ತು ಮಧ್ಯಾಹ್ನ ಮಲಗಿದೆ. ಆ ಚಕ್ಲಿ ಒತ್ತಕ್ಕೆ ಅಂತ ಬಂದ್ವಲ್ಲ, ಆಗ ಚಕ್ಲಿ ಒತ್ತಕ್ಕೆ ಅಂತ ಬಂದಾಗ ಆಗ್ತಾ ಇರಲಿಲ್ಲ.
ನನ್ನ ತಂಗಿ ಬೇರೆ ಬಂದು ಬೇಗ ಬಂದ್ಲಲ್ವಾ, ಅವಳು ಬಿಟ್ಬಿಟ್ಟು ನಾನು ಹೋಗು ಒಂದು ಒಂದೂವರೆ ಗಂಟೆ ಮಲಗಿದೆ. ಮಲಗಿದ್ರೂ ಕಡಿಮೆ ಆಗ್ತಾಯಿಲ್ಲ. ಅದಕ್ಕೆ ಇಲ್ಲೆಲ್ಲ ಅಂಚೆಪಾಳ್ಯ ರೋಡ್ ಹತ್ರನೋ ಎಲ್ಲೋ ಒಂದು ಮೆಡಿಕಲ್ ಇದೆಯಂತೆ, ಇಲ್ಲಿ ನಿಯರ್ ಇಲ್ಲ ಮೆಡಿಕಲ್ಲು, ಚಿಲ್ಲರೆ ಅಂಗಡಿಗಳಿದೆ. ಅದಕ್ಕೆ ಮಳೆ ಬೇರೆ, ತುಂತುರು ಮಳೆ, ಛತ್ರಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಸೊ ತಗೊಬಂದು ಕುಡಿಬೇಕು, ಇಲ್ಲಾಂದರೆ ಕತ್ಲೆ ಆಗ್ಬಿಟ್ರೆ ಇನ್ನೂ ಏನಾದ್ರು ಜಾಸ್ತಿ ತಲೆ ಹಿಡ್ಕೊಬಿಟ್ರೆ ನನಗಂತೂ ಆಗೋದೇ ಇಲ್ಲ. ಅದಕ್ಕೆ ಹೋಗ್ತಾ ಇದ್ದೆ. ನೋಡಿ, ಇವ್ರು ಕೋಡ್ಬಳೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪನೇ ಬೇಯಿಸ್ತಾ ಇರೋದು ಮನೆ ಮಟ್ಟಿಗೆ. ದೊಡ್ಡಮ್ಮ ಹಾಯ್ ಏನು ದೊಡ್ಡಮ್ಮ?
ಶೋಕಿ ಮಾಡಕ್ ಬಂದವಳೆ ಇವಳಿಗೆ ಬೆಂಗಳೂರಿಗೆ ಊರಿಂದ.
ಹ್ಞೂ ಯಾಕಣೆ ಒಸಿ ಸೋಕಿ ಮಾಡಿಸ್ತಾ ಇಲ್ಲ, ಒಂದೊಂದೇ ಹತ್ತು ಸಾವಿರ ದುಡ್ಡು ಕೊಟ್ಟು ಸಣ್ಣಕ್ಕಿದ್ ಮಾಡಿ ಒಳಗಡೆ ಬೇಯೋದಿಲ್ಲ ಅಂತ ನೋಡು, ಮೇಲ್ಗಡೆ ಎಲ್ಲ ಕೆಂಪಗಾಗವೆ.
ಯಾವ
ಇನ್ನೊಂಚೂರು
ಅವಾಗ ಕೋರ್ಬಳೆ ಕಲರ್ ಬೇಯಿಸ್ಬೇಕಂತ ಬೇಯಿಸೆ
ಬೇಯಿಸ್ತೀನಿ. ಆಲ್ಮೋಸ್ಟ್ ರೆಡ್ ರೆಡ್ಡಿಶ್ ಬಂದೈತಿ, ಇನ್ನೇನೊಂದು ಐದು ನಿಮಿಷ.
ಅಷ್ಟೇನೆ. ಒಂದ್ ಐದು
ಫ್ರೆಂಡ್ಸ್, ನಾವು ಇವಾಗ ಕೋಡ್ಬಳೆ ಬೇಯಿಸ್ತಾ ಇದ್ದೀವಿ. ಚಕ್ಲಿ ಆಯಿತು. ನಾನು ನನ್ನನ್ನು ಬೇಯಿಸಾಕ್ಬಿಟ್ಟವ್ರೆ ಫ್ರೆಂಡ್ಸ್, ಇವರಿಬ್ರು ಒತ್ತುತ್ತವ್ರೆ.
ಅಪ್ಪಪ್ಪರ ಹಾಕಿ.
ನಮ್ಮ ಅವ್ವ ರೆಸ್ಟ್ ಅಲ್ಲದೆ. ಒಸಿ ಹಾಕಿದ್ರೆ ಬೇಗ ಬೇಯೋದು, ಅಪ್ಪರ ಹಾಕಿದ್ರೆ ಎಣ್ಣೆ ಇದಾಗೋದಿಲ್ಲ.
ಏ, ಹ್ಞೂ, ಅದಕ್ಕೆ ಅಷ್ಟೊಂದು ಎಣ್ಣೆಗೆ ಒಸಸಿ ಹಾಕ್ತೀಯಾ?
ಲೇ, ಎಷ್ಟು ಹಾಕಿದೀಯಾ?
ಎಷ್ಟು ಎಷ್ಟು
ಒಂದು ತಟ್ಟೆ ಕೊಟ್ಟಿದ್ರಲ್ಲ, ಒಂದು ತಟ್ಟೆ.
ನಿಂಗೆ ಸಾಯಿಸ್ಬಿಡ್ತೀನಿ.
ಎಷ್ಟು ಹಾಕಿದ್ರು ಬೇಯೋವಷ್ಟಿಗೆ ಬೇಯೋದು ಹಾಕು.
ಸರಿ ಆಯಿತು, ಹಾಕ್ತೀನಿ.
ಮೂರ್ ಹಾಕೊಂಡ ಇಷ್ಟೊತ್ತು ಗಂಟೆ ಬೇಯಿಸ್ತಾವಳೆ.
ಇವೇ ಬೆಂದಿಲ್ಲ, ಇನ್ನು ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟಿದ್ರೆ.
ಲೇ, ಒಂದೇ ಎಣ್ಣೆ ತಾನೆ, ಒಂದೇ ಉರಿ ತಾನೆ.
ಹ್ಮ್ ಹ್ಮ್
ಓಹ್,
ಏ
ನೀನೇ ಬೇಯಿಸೋಗು, ಅವಳು ಕೂತ್ಕೊಂಡು ಮಾಡಲಿ ನೋಡ್ಕೊಂಡು.
ಇವು ನಾನು ಇದೇನು ಎಲ್ಲ ಇವೇವಲ್ಲ ಅಂತ.
ಇವಳೇನು ಬಾಳ ಇದು ಮೇನ್ ಚೆಫ್ ಇವಳು. ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗೆ ಬೇಕು. ದೊಡಮ್ಮ ಒಂದು ಇಪ್ಪತ್ತು ಹಾಕಿದ್ದೀನಿ ಕಣ್ ದೊಡಮ್ಮ, ಒಂದ್ಸತಿಗೆ ಇಪ್ಪತ್ತಾ?
ಹ್ಮ್, ಎಷ್ಟ ಸಾಕು ಬಿಡು, ಅದು ಅಷ್ಟೊಂದು ಎಣ್ಣೆ ಹುರ್ಬಿಟ್ಟು ಇಪ್ಪತ್ತ.
ದೊಡಮ್ಮ, ಅದ್ರಲ್ಲಿ ಇಪ್ಪತ್ತೇನು ಹಾಕಕ್ಕಾಯ್ತದ?
ಸರಿ ಬಿಡವ, ಆಯ್ತು. ಮುಗೀತು, ಆಲ್ರೆಡಿ ಏಳುವರೆ ಆಗಿದೆ.
ಹ್ಮ್
ಲಾಸ್ಟು ಒಬ್ಬೆ ಹಾಕಿದ್ದೀವಿ, ಏನು ಕೋಡ್ಬಳೆ. ಇವಾಗ ಬೇಯಿಸಿದ್ದು ಚಕ್ಲಿ, ಕೋಡ್ಬಳೆ ಮತ್ತು ನುಪ್ಪಿಟ್ಟು.
ಹ್ಮ್ ಆಮೇಲೆ
ನಮ್ಮ ದೊಡ್ಡಮ್ಮ ನುಪ್ಪಿಟ್ಟು ಬೇಯಿಸಲ್ವಂತೆ, ಹಾಗಾಗಿ ಎಡೆಗೆ ಒಂದು ಹದಿನೈದೇನೋ ಬೇಯಿಸಿದ್ದೀವಿ ಈ ಥರ.
ಹಾ
ಅಂದರೆ ಕೋಡ್ಬಳೆ ಹಿಟ್ಟಲ್ಲೇ ಬೇಯಿಸಿದ್ದೀವಿ.
ಸರಿ, ನಾನು ಮಾಡ್ಲಾ? ಒಂಚೂರು ಎಣ್ಣೆ ಎತ್ತುತ್ತಾ ಇದ್ದೀನಿ.
ಸೊ ಕೋಡ್ಬಳೆ ಇಷ್ಟ ಆಗಿದ್ದಾವೆ.
ಹ್ಮ್
ಇದರಲ್ಲಿ ಒಂದು ಅರ್ಧ ಆಗವೇನೋ ಚಕ್ಲಿ ಫ್ರೆಂಡ್ಸ್, ಇಷ್ಟ ಆಗವಷ್ಟೇ. ಅಂದರೆ ಒಂದೂವರೆ ಸೇರೇನೋ ಚಕ್ಲಿ, ಒಂದೂವರೆ ಸೇರೇನೋ ಕೋಡ್ಬಳೆ ಅಷ್ಟೇ. ಕಡಿಮೆ ಕಡಿಮೆ ಮಾಡ್ತಿರೋದು, ಹಾಗಾಗಿ ಬೇಗ ಆಯಿತು. ನಮ್ಮ ಹಳ್ಳಿ ಕಡೆ ಮಾಡಂಗೆ ಐದೈದು ಸೇರು ಚಕ್ಲಿ, ಐದೈದು ಸೇರು ಕೋಡ್ಬಳೆ ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಚಕ್ಲಿನೇ ಮಾಡಬೇಕಿತ್ತು ಒನ್ ಡೇ, ಆ ಥರ ಆಗಿರೋದು.
ಬೇಗ
ನನಗಂತೂ ಕತ್ತು ಸೇದ್ ಬಂದ್ಬಿಡ್ತು. ಈಗ ಎದ್ದು ಬಂದೆ. ಸಾಂಬಾರಿದೆ, ಏನು ಮುದ್ದೆ ಏನು ಮಾಡಲ್ಲ, ವೈಟ್ ರೈಸ್ ಮಾಡೋದು. ಊಟ ಮಾಡೋರು ಊಟ ಮಾಡ್ತಾರೆ. ಸೊ ನನಗೂ ಏನು ಊಟ ಮಾಡೋಂಗಿಲ್ಲ, ನನ್ನ ತಂಗಿನೂ ಊಟ ಮಾಡಲ್ಲಂತೆ. ಈಗ ಪಾಚಿ ಮಾಡಿಬಿಟ್ರೆ ಕೆಲಸನೂ ಕಂಪ್ಲೀಟ್ ಆಯಿತು, ಡೇನು ಕಂಪ್ಲೀಟ್ ಆಯಿತು. ಇನ್ನೇನಿಲ್ಲ ಫ್ರೆಂಡ್ಸ್, ಮಳೆ ಬರ್ತಾ ಇದೆ ಇಲ್ಲಿ ನಮ್ಮ ಏರಿಯಾದಲ್ಲಿ.
ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕೀಗ. ಮಲ ಲೇಟಾಗಿ ಮಲ್ಕೊಂಡ್ರು ಪರವಾಗಿಲ್ಲ, ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡ್ಕೋತೀನಿ. ಎಂಟೂವರೆ. ಇದು ನಂಗೆ ಆ ಸ್ಪೂನ್ ಹಂಗೆ ಪ್ಲೀಸ್. ನಾನು ನನ್ನ ತಂಗಿ ಪುಳಿಯೋಗರೆ ತಿಂತಾಯಿದ್ವಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಏನೋ ನೋಡ್ತಾ ಇದ್ದೆ, ಹಾಗಾಗಿ ಇಬ್ಬರು ಜೊತೆಗೆ ತಿಂತಾಯಿದ್ದು. ನಾನು ಹೋಗ್ಬಿಟ್ಟೆ, ಅವಳು ತಿನ್ಕೊಂಡು ಈಗ ನನಗೆ ಕಲಸಿಟ್ಟವಳೆ ಅದೇ ತಟ್ಟೆಲಿ ನಾನು ತಿನ್ನಬೇಕು. ಇದೇನು ಪುಳಿಯೋಗರೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೀನಿ, ಪರವಾಗಿಲ್ಲ. ಸೇರ್ತಿತ್ತೆಲ್ಲ ಕತ್ತು ಕಡಿಮೆ ಆಯಿತು. ರೆಸ್ಟ್ ಮಾಡಿ ವಾಕ್ ಹೋಗೋಕ್ಕಾಗಲ್ಲ, ಮಳೆ ಬರ್ತಾ ಇದೆ. ಈಗ ಪುಳಿಯೋಗರೆ ತಿಂದು ಮಲ್ಕೋಬೇಕು. ಸೊ ಇವತ್ತಿನ ಡೇ ಹೀಗಿತ್ತು, ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.